Hi everyone, welcome back to Komal Basu Kannada vlogs. ಹೆಂಗದಿರಿ ಎಲ್ಲರೂ? I hope ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತೀನಿ ನೋಡ್ರಿ. ನಾವು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಸೊ ಈಗ ಮಧ್ಯಾಹ್ನ ಆಗ್ಯದ, ಬಟ್ ಮೋಡ ಜಾಸ್ತಿ ಇದ್ದಿನಗೋಸ್ಕರ ಈಗ ಮಾರ್ನಿಂಗ್ ಆಗ್ಯದೇನೋ ಅಂದಂಗೆ ಅನ್ಸತ್ತೆ ನೋಡ್ರಿ. ಒಟ್ಟು ಟೈಮ್ ಹೋಗಿಂದೆ ಗೊತ್ತಾಗಿಲ್ಲ. ಆ ಥರ ನಿನ್ನೆ ನೈಟಿಂದ ಸಿಕ್ಕಾಪಟ್ಟೆ ಮಳೆ ಅದ ರೀ ಈ ಕಡೆ. ಸೊ ಅದಕ್ಕೆ ನಮ್ಮ ಅಮ್ಮವ್ರನ್ನೂ ಇವತ್ತು ಹಾಲಿಡೇ ಕೊಟ್ಟಾರ ನೋಡ್ರಿ ಅವ್ರಿಗೆ. ಮಳೆ ಬರೋ ಸಂಬಂಧನೇ ಅವ್ರಿಗೂ ಚುಟ್ಟಿ ಕೊಟ್ಟಾರ ಇವಾಗ. ಅದಕ್ಕೆ ನೀವು ವಿಡಿಯೋನಾಗ ಬರ್ತೀನಿ ಮಮ್ಮಿ ಅಂತ ಅಂದಳು. ಆಯ್ತು ಸರಿ ಅಂತಂದು ತೊಗೊಂಡಿನಿ ನೋಡ್ರಿ. ಆಕೆಗೂ ಬಂದು ಕುಂತಾಳೆ ನೋಡ್ರಿ ಅಮ್ಮ. ಸೊ ಇವತ್ತು ನಾವು ನಾ ಇವತ್ತು ಉತ್ತರ ಕರ್ನಾಟಕ ಸ್ಟೈಲ್ ಜೋಳದ ರೊಟ್ಟಿ ಮತ್ತು ಹಸಿಮೆಣಸಿನ್ಕಾಯಿ ಖಾರ ಮಾಡ್ಬೇಕಂತ ಅನ್ಕೊಂಡೇನಿ ನೋಡ್ರಿ. ಇವತ್ತು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೇನಿ ರೀ. ಬರ್ರಿ ಈಗ ಜೋಳದ ರೊಟ್ಟಿ ಮತ್ತು ಹಸಿಮೆಣಸಿನ್ಕಾಯಿ ಖಾರ ಯಾವ ಥರ ಮಾಡ್ಬೇಕಂತ ನೋಡಂಬರ್ರಿ. ಈ ಕಡೆ ಉತ್ತರ ಕರ್ನಾಟಕ ಸ್ಟೈಲ್ ಹಸಿಮೆಣಸಿನ್ಕಾಯಿ ಖಾರ ಭಾಳ ಫೇಮಸ್ ರೀ ಈ ಕಡೆ, ಭಾಳ ಟೇಸ್ಟಾಗಿರ್ತದೆ. ಸೊ ರೊಟ್ಟಿನೂ ಸ್ಪೆಷಲ, ಬಟ್ ನಾವು ಡೈಲಿ ಮಾಡೋದ್ರಿಂದ ನಮಗೆ ಡೈಲಿ ಅದು ಇದು ಆಗ್ತದೆ ರೀ. ಸ್ಪೆಷಲ್ ಏನು ಅನ್ಸಲ್ಲ, ಬಟ್ ಡೈಲಿ ನಮಗೆ ರೊಟ್ಟಿನೇ ಬೇಕು. ಸೊ ಯಾವ ಥರ ಮಾಡಬೇಕು ಜೋಳದ ರೊಟ್ಟಿ ಅಂತ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೀನಿ ನೋಡಿರಿ. ಭಾಳ ಸಿಂಪಲ್ ಆಗದ. ಸೊ ಬರ್ರಿ ಈಗ ರೆಸಿಪಿನ ಸ್ಟಾರ್ಟ್ ಮಾಡಮಂತ್ರಿ.
ಇಲ್ಲಿ ಒಂದು ಗ್ಯಾಸ್ ಮ್ಯಾಗ ರೊಟ್ಟಿ ಹಿಟ್ಟು ಮಿಕ್ಸ್ ಮಾಡ್ಕೊಂಬೋಗೋಸ್ಕರ ನೀರನ್ನ ಕುದಿಯಕ್ಕೆ ಇಟ್ಟೀನಿ ನೋಡಿರಿ. ನೀರು ಕುದ್ದಾದ ನಂತರ ಇದಕ್ಕೆ ಹಾಕೋಬೇಕ್ರಿ ಹಿಟ್ಟಿಗೆ. ಹಿಟ್ಟಿಲ್ಲಿ ಪರಾತ್ನಾಗ ಒಂದು ಪರಾತ್ನಾಗ ತೊಗೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಯಾಕಂದ್ರೆ ಗ್ಯಾಸ್ ಸ್ವಲ್ಪ ನಮ್ದು ಗ್ಯಾಸ್ ಕಟ್ಟಿ ಸಣ್ಣದದ ರೀ. ಸೊ ಅದಕ್ಕೆ ಹಾಕಪ್ಪ ರೀ ಹಿಟ್ಟು ನಾದಪ್ಪ ರೀ ಎಲ್ಲ ಕೆಳಗೆ ಚೆಲ್ಬೋದು ಅಂತೇಳಿ ನಾ ಇದ್ರಾಗ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಹಾಗೆ ಇಲ್ಲಿ ಒಲೆ ಮೇಲೆ ಒಂದು ಹೆಂಚು ಇಟ್ಕೊಂಡೀನಿ ರೀ. ಹೆಂಚನ್ನು ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಬತನ ಚಲೋ ಕಾಯ್ತದ ಅನ್ನೋಗೋಸ್ಕರ ನಾನು ಹೆಂಚನ್ನ ಇಟ್ಕೊಂಡೀನಿ ನೋಡಿರಿ. ಅದಾದಮೇಲೆ ಒಂದು ಚಮಚ ತೊಗೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ನೋಡಿಕೊಂಡು ಮಾಡಿರಿ. ಯಾಕಂದ್ರೆ ಹಿಟ್ಟು ನಾದ ಪರಿ ನೀರು ಬಿಸಿಯಾಗಿರ್ತಾವಲ್ಲ ರೀ, ಸ್ವಲ್ಪ ಕೈ ಸುಡೋ ಚಾನ್ಸಸ್ ಇರ್ತಾವೆ. ಅದಕ್ಕೆ ಚಮಚಲಿಂದ ಚಲೋ ಆಗಿ ನಾನು ಮಿಕ್ಸ್ ಮಾಡಿಕೊಂಡು ಈಗ ಗ್ಯಾಸ್ ಕಟ್ಟಿ ಮೇಲೆ ಹಾಕಿ ಹಿಟ್ಟು ಚಲೋ ಇಲ್ಲಿ ಕಲಸ್ಕೊಳತ್ತೀನಿ ನೋಡಿರಿ. ನಾವು ಹಿಟ್ಟು ಎಷ್ಟು ಚಲೋ ನಾದ್ತೀವಲ್ಲ ರೀ ಅಷ್ಟು ಚಲೋ ರೊಟ್ಟಿ ಬರ್ತಾವೆ. ಅಷ್ಟು ಚಲೋ ರೊಟ್ಟಿ ಜಿಗಿ ಬಂದು ರುಚಿನೂ ಚಲೋ ಬರ್ತಾವೆ ರೀ, ಮತ್ತು ರೊಟ್ಟಿನೂ ಚಲೋ ಆಗ್ತಾವೆ ರೀ. ಸೊ ಈಗ ಸ್ವಲ್ಪ ಹಿಟ್ಟು ತೊಗೊಂಡು ಕೆಳಗೆ ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಈಗ ನಾನು ಬಡ್ಕೊಲತ್ತೀನಿ ನೋಡಿರಿ. ಹಿಟ್ಟನ್ನು ಕೈಲಿಂದನೇ ಬಡಿಲತ್ತೀನಿ ರೀ ನಾನು. ಕೈಲಿಂದ ಬಡಿದು ಸ್ವಲ್ಪ ದೊಡ್ಡದೈತಂದ್ರೆ ರೊಟ್ಟಿ ಎರಡು ಕೈಲಿಂದ ಬಡಿಬೇಕು ರೀ. ಎರಡು ಕೈಲಿಂದ ಬಡಿದ್ರೆ ರೊಟ್ಟಿ ದೊಡ್ಡ ಆಗ್ತದೆ. ಸೊ ತೆಳ್ಳಗೂ ಆತವ್ರಿ. ನಿಮಗೆ ಎಷ್ಟು ಬೇಕು ಅಷ್ಟು ತೆಳ್ಳಗೆ ಮಾಡಿಕೊಂಡು ರೊಟ್ಟಿ ಹಿಂಗೆ ಕೈಲಿಂದ ಬಡ್ಕೊಂಡು ಅದಾದ್ಮೇಲೆ ಸ್ಲೋ ಆಗಿ ಇಲ್ಲಿ ಗ್ಯಾಸ್ ಮೇಲೆ ಹಾಕೋಗ್ಲತ್ತೀನಿ ನೋಡಿರಿ. ಗ್ಯಾಸ್ ಮೇಲೆ ಹಾಕೊಂಡಿದ್ದಾದ್ಮೇಲೆ ಇದಕ್ಕೆ ಈಗ ನೀರು ಹಚ್ಲಾಕತ್ತೀನಿ ನೋಡಿರಿ. ಸೊ ಕೈ ಸುಡ್ತದೆ ಅನ್ನೋರು ಒಂದು ಬಟ್ಟೆ ತೊಗೊಂಡು, ಒಂದು ಕ್ಲೀನ್ ಬಟ್ಟೆ ತೊಗೊಂಡು ಅದನ್ನು ರೊಟ್ಟಿಗೆ ನೀ ಹಚ್ಬೋದು ರೀ ಬಟ್ಟೆಲಿಂದನು. ನಂಗೆ ಹೀಗೆ ಹಚ್ತೀನಿ ರೀ ನಾ ಆಲ್ಮೋಸ್ಟು, ಅದಕ್ಕೆ ಹಿಂಗೆ ಹಚ್ಕೊಳಕತ್ತೀನಿ. ಸೊ ಅದಾದ್ಮೇಲೆ ಈಗ ರೊಟ್ಟಿ ಎರಡು ಸೈಡ್ ಚಲೋ ಹೊತ್ನಾಗ ಸುಟ್ಕೋಬೇಕು ನೋಡಿರಿ. ಅದು ಆದಮೇಲೆ ಅಲ್ಲಿ ರೊಟ್ಟಿ ಸುಡ್ಲಕತ್ತಿತ್ತು. ರೊಟ್ಟಿ ರೆಡಿ ಆದಮೇಲೆ ಮತ್ತು ಇನ್ನೊಂದು ರೊಟ್ಟಿನ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ ನೋಡಿರಿ. ಸೊ ಈ ರೊಟ್ಟಿ ಲಟ್ಟಣ್ಗಿಲಿಂದ ಲಟ್ಟಿಸ್ಬೋದು ರೀ, ಲಟ್ಟಣ್ಗಿಲಿಂದ ಲಟ್ಟಿಸ್ಬೋದು. ಅದು ಲಟ್ಟಣ್ಗಿಲಿಂದ ಲಟ್ಟಿಸಿ ತೋರ್ಸ್ಲಕತ್ತೀನಿ ನೋಡಿರಿ ಹ್ಯಾಂಗೆ ಮಾಡ್ಬೇಕಂತೇಳಿ. ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ದೊಡ್ಡದು ಆದ್ಮ್ಯಾಗ ಹಿಂಗೆ ಲಟ್ಟಣ್ಗಿ ತೊಗೊಂಡು ಲಟ್ಟಿಸಿ ಜೋಳದ ರೊಟ್ಟಿ ರೆಡಿ ಮಾಡ್ಕೋಬೇಕು ನೋಡಿರಿ. ಈಸಿಯಾಗಿ ಬರ್ತಾವೆ, ಹರಿಯಲ್ರಿ, ಏನು ಚಲೋ ಬರ್ತಾವೆ. ಸೊ ಇಲ್ಲಿ ಲಟ್ಟಣ್ಗಿಲಿಂದ ಒಂದು ರೊಟ್ಟಿ ಮಾಡಿ ತೋರ್ಸ್ಲತ್ತೀನಿ ನಿಮಗೆ. ಈ ಥರ ಮಾಡಿಕೊಂಡು ಮತ್ತು ಹೆಂಚು ಮೇಲೆ ಹಾಕಿ ಎರಡು ಒಂದು ಸೈಡ ನೀರು ಹಚ್ಚಿ ಆಮೇಲೆ ರೊಟ್ಟಿ ಇದು ಆದಮೇಲೆ ತಿರುಗುಲತ್ತೀನಿ ನೋಡಿರಿ. ತಿರುವು ಹಾಕಿ ಮತ್ತೆ ಎರಡು ಸೈಡ್ ಚಲೋನ ಮಾ ರೊಟ್ಟಿ ಸುಟ್ಕೊಂಡು ಈಗ ಮತ್ತೊಂದು ರೊಟ್ಟಿ ಕೈಲಿಂದ ಬಡ್ದು ತೋರಿಸ್ತೀನಿ ನೋಡಿರಿ. ಕೆಳಗೆ ಸ್ವಲ್ಪ ರೊಟ್ಟಿ ಹಾಕ್ಕೊಂಡು ಸೇಮ್ ಮೊದಲು ಮಾಡಿದ್ದೇವಲ್ರಿ ನಾವು, ಅದೇ ಥರ ಇದು ರೊಟ್ಟಿನೂ ರೊಟ್ಟಿ ಮಾಡ್ಕೋಬೇಕ್ರಿ. ಸೊ ಎರಡು ಕೈಲಿಂದ ಚಲೋ ಬಡ್ದು ಈಗ ರೊಟ್ಟಿ ರೆಡಿ ಆಯ್ತು ನೋಡಿರಿ. ಇದನ್ನು ರೊಟ್ಟಿ ಈಗ ಹೆಂಚು ಮೇಲೆ ಒಂದು ರೊಟ್ಟಿ ಅದಲ್ರಿ, ಅದು ರೊಟ್ಟಿ ಕರೆಕ್ಟಾಗಿ ಸುಟ್ಟದ್ರಿ. ಈಗ ಅದೆಲ್ಲ ತೆಗೆದು ಬಿಟ್ಟಿದ ಮೇಲೆ ಈ ರೊಟ್ಟಿನ ನಾ ಒಲೆ ಮೇಲೆ ಹಾಕೋತೀನಿ ನೋಡಿರಿ. ಈ ಥರನೇ ಮಾಡ್ಕೋಬೇಕ್ರಿ. ನಿಮ್ಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟು ರೊಟ್ಟಿ ಹೀಗೆ ಮಾಡ್ಕೋಬೋದು ರೀ. ಇಲ್ಲಾಂದ್ರೆ ಲಟ್ಟಿಸ್ಕೊಂಡು ಮಾಡ್ಕೋತೀನಿ ಅಂದ್ರೆ ಆ ಥರನೂ ಬರ್ತದೆ ರೀ. ಕೈಲಿಂದ ಮಾಡ್ತೀನಂದ್ರೆ ಎರಡೂ ಥರನೂ ಮಾಡ್ಬೋದು ನೋಡಿರಿ. ಸೊ ಈಗ ಹೆಂಚು ಮೇಲೆ ಹಾಕಿ ಮತ್ತು ನೀರು ಹಚ್ಚಿ ಎರಡು ಸೈಡನ್ನ ಚಲೋ ಸುಟ್ಕೋತೀನಿ ನೋಡಿರಿ. ಈಸಿ ಅದ ರೀ. ಮಾ ಸ್ವಲ್ಪ ಮಾಡಕ್ಕೆ ಬರ್ಲಾರ್ದವ್ರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ತದ, ಮಾಡಿದ್ರೆ ಬರ್ತದೆ ರೀ, ಹಾಗೇನಿಲ್ಲ, ಈಸಿನೇ ಅದ. ಜೋಳದ ರೊಟ್ಟಿ ಮಾಡೋದೇನು ಕಷ್ಟ ಅಲ್ಲ. ಸೊ ಇದು ಆದ್ಮೇಲೆ ನಾ ಈಗ ರೊಟ್ಟಿ ರೆಡಿ ಆಯ್ತು ನೋಡಿರಿ. ಈಗ ಈ ಕಡೆ ನಾನು ಇದು ಸ ಇದು ಖಾರ ಕುಟ್ಲಕ್ಕ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸೊ ಒಂದು ಕಡಾಯಿನಾಗ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಹುರ್ಕೊಲತ್ತೀನಿ ರೀ. ಶೇಂಗಾ ಹುರಿದ ನಂತರ ನಾ ಸೈಡಿಗೆ ಇಟ್ಕೊಂಡು ಒಂದು ಕಡಾಯಿ ಒಂದು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಲತ್ತೀನಿ ನೋಡಿರಿ. ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಚಲೋ ಹುರಿಬೇಕು ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊರಿ ಹಸಿಮೆಣ್ಸಿನ್ಕಾಯಿ. ಹುರ್ಕೊಂಡು ಎರಡು ಸೈಡು ಹುರಿದು ಅಂತಂದ್ರೆ ಸ್ವಲ್ಪ ಇದಕ್ಕೆ ಒಂದು ಎರಡು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಸ್ವಲ್ಪ ಹುಳಿ ಇರುತ್ತೆ ಬರ್ತದೆ, ಚಲೋ ಅನ್ನಿಸ್ತದೆ ಅಂಥೇಳಿ. ಸೊ ಎರಡೇ ಟೊಮೆಟೊ ರೀ, ಜಾಸ್ತಿ ಕಗ್ನೂ ಅಲ್ಲ ಹಣ್ಣು ಅಲ್ಲ. ಸೊ ಮೀಡಿಯಮ್ ಇದು ಇದ್ದಿಂದ ಇಲ್ಲಿ ಎರಡು ಅಷ್ಟೇ ನಾ ಟೊಮ್ಯಾಟೊ ಹಾಕೊಲತ್ತೀನಿ ನೋಡಿರಿ. ಟೊಮಾಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಚಲೋ ಸುಟ್ಟಿದ ಆದಮೇಲೆ ನಾ ಈಗ ಇಲ್ಲಿ ಸ್ವಲ್ಪ ಬೆಳಗಡ್ಡಿನ ಸುಲ್ಕೊಂಡು ತೊಗೊಂಡಿದ್ರಿ, ಆ ಬೆಳಗಡ್ಡಿ ಇದಕ್ಕೆ ಹಾಕೋತೀನಿ ನೋಡಿರಿ. ಸೊ ಹಾಕೊಂಡ ನಂತರ ಹುರ್ಕೊಂಡು ಇಟ್ಕೊಂಡಿದ್ದು ಶೇಂಗಾ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕೊಲತ್ತೀನಿ ರೀ. ಕೊತ್ತಂಬರಿ ಮತ್ತು ಜೀರಿಗೆ ಹಾಕ್ಕೊಂಡು ಈಗ ಇದಕ್ಕೆ ಮಿಕ್ಸಿ ಜಾರ್ನಾಗ ಹಾಕ್ಲತ್ತೀನಿ ರೀ. ಮಿಕ್ಸಿ ಜಾರ್ನಾಗ ಹಾಕಿದ ನಂತರ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ರೀ. ಭಾಳ ಏನು ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾ ಗರಿ ಗರಿಯಾಗಿ ಸ್ವಲ್ಪ ದಪ್ಪ ದಪ್ಪನೇ ಬೀಸ್ಕೊಂಡು ತೊಗೊಂಡೀನಿ ನೋಡಿರಿ. ಈಗ ರೆಡಿ ಆಯ್ತು ನೋಡಿರಿ ಚಟ್ನಿ. ಒಂದು ಪ್ಲೇಟ್ನಾಗ ತೆಕ್ಕೋತೀನಿ ರೀ. ರೆಡಿ ಆಯ್ತು ನೋಡಿರಿ. ಈಗ ಜೋಳದ ಬಿಸಿ ರೊಟ್ಟಿ ಮತ್ತು ಇದು ನಾ ಮಾಡಿದ ಖಾರ ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ರಿ ಮತ್ತು ಉಪ್ಪಿನಕಾಯಿ. ಈಗ ಊಟ ಮಾಡಕ್ಕೆ ರೆಡಿ ನೋಡಿರಿ. ಇವತ್ತು ಕಿಷ್ಟ ಕೃಷ್ಣ ಜನ್ಮಾಷ್ಟಮಿ ಇತ್ತಂಥೇಳಿ ಚರಿಗ್ನೂ ರೆಡಿ ಮಾಡಿದ್ದು ನೋಡಿರಿ. ನಿನ್ನೆ ಅಮ್ಮನ ಸ್ಕೂಲ್ನಾಗ ಡಾನ್ಸ್ ಇತ್ತು, ಅದು ಸ್ವಲ್ಪ ನೋಡ್ಕೊಂಬರ್ರಿ.
ಸೊ ಅದಾದಮೇಲೆ ಇಲ್ಲಿ ನಮ್ಮ ಅಣ್ಣನ ಮಗಳು ಸಾನ್ವಿದು ಬರ್ಡೇ ಐತ್ರಿ ನೈಟ. ಫಿಫ್ಟೀನ್ ಆಗಸ್ಟ್ಗೆ ಆಕಿಂದು ಬರ್ಡೇ ಐತ್ರಿ. ಸೊ ಬರ್ಡೇ ಸೆಲೆಬ್ರೇಷನ್ ಮಾಡತ್ತೀವಿ ನೋಡ್ರಿ. ಮಾರ್ನಿಂಗ್ ನಮ್ಮ ಅಮ್ಮಂದು ಸ್ಕೂಲ್ನಾಗ ಇಂಡಿಪೆಂಡೆನ್ಸ್ ಡೇ ಸಲುವಾಗಿ ಡಾನ್ಸ್ ಮಾಡ್ಯಾಳಲ್ರಿ, ಅದು ಅದೇ ವಿಡಿಯೋ ಹಾಕಿದ್ದೆ ನೋಡ್ರಿ ಸ್ವಲ್ಪ. ಸೊ ಈಗ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಆದ ಆದ ನಂತರ ಇಲ್ಲಿ ಊಟಕ್ಕೆ, ಸಂಜೆ ಊಟಕ್ಕೆ ಚಿಕನ್ ಸಾರು ಮತ್ತು ರೊಟ್ಟಿ ಅನ್ನ ಮಾಡಿದ್ದು ರೀ ನೋಡಿರಿ. ಅದೇನ ಊಟ ಊಟ ಮಾಡಿದ್ವಿ ನೋಡಿರಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋನಾಗ ಸಿಗ್ತೀನಿ.